ಸ್ಮರಣೆಯನ್ನ ಕೊನೆಗಾಲದೊಳಗ ನಾವು ನುಡಿಬೇಕೆವ್ವ. ಕೊನೆಗಾಲ ಅನ್ನೋದು ಬಹಳ ಮುಖ್ಯ ಐತೆವ್ವ. ಈಗ ಕೊನೆಗಾಲದೊಳಗ ನಾವು ಸರಿಯಾಗಿ ಇದ್ವು ಅಂತಂದ್ರ ನಮಗ ಸದ್ಗತಿಯನ್ನ ನಾವು ಹೊಂದುತ್ತೇವೆ. ದಾನ ಧರ್ಮವನ್ನ ಮಾಡ್ಬೇಕಾಗ್ತದ. ಕೊನೆಗಾಲ ಈ ಇದನ್ನ ಫೋಟೋ ತೆಗ್ಸಕ್ ಹೋಗಿದ್ರಲ್ಲ ಇವನು, ಹೋಗಿದ್ರಿ? ಆಧಾರ್ ಕಾರ್ಡ್ಗೆಲ್ಲ ತೆಗ್ಸಕ್ ಹೋಗಿದ್ರಲ್ಲ ಇವ? ಹ್ಮ್ ಹ್ಮ್ ಆಧಾರ್ ಕಾರ್ಡ್ ಅಂದ್ಕೂಡ್ಲೆ ಲಘು ನೆನಪು ಆಕತ್ತು. ಯವ್ವ, ಎಟ್ಟು ನಾ ಎಟ್ಟು ಮಾತಾಡ್ಸತ್ತನ ಗಪ್ಪ ಕೂತೇರಿ. ಬಸ್ ಸ್ಟ್ಯಾಂಡ್ ಹೋದ್ರ ಸಾಕು, ಇವೆಲ್ಲ ಕಂಪೌಂಡ್ ಹಿಡ್ದನ ಅಡ್ಡಾಡೋದು. ಇವು ಕಂಪೌಂಡ್ ಒಳಗ್ ಜಗನ ಇಲ್ಲ. ಆ ಕಂಡಕ್ಟರ್ ಡ್ರೈವರ್ಗಳು ಸಲ ಇಳಿದು ಓಡಾಕತ್ತಾವ ನಿಮ್ಮ ನಿಮ್ಮ ಸಲುವಾಗಿ. ಅಟ್ ಅವಾಜ್ ಮಾಡ್ತೀರಿ, ಅಟ್ ದಾಂದ್ಲೆ ಮಾಡ್ತೀರಿ. ಯವ್ವ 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 ಅಂತ ಬಾಯಿ ತೆಗಾತನ ಯವ್ವ, ಏಳ್ನೂರು ಕಿಲೋಮೀಟರ್ ಹಚ್ಕಿಂದ ಬಂದನು ಯಪ್ಪ, ಏನ್ ಹೇಳಂತ ಒಬ್ರಾರ ಅನ್ರಿ ಯವ್ವ, ಒಬ್ಬರು ಇಲ್ಲ. ಹ್ಞೂ ಆ ಫೋಟೋ ತೆಗಿಸ್ಕೊಳಕ್ ಹೋಗಿರ್ತಾರಲ್ಲ, ಹೋಗಿರ್ತೀರಿ ಹೋಗಿರ್ತೀರಿ. ಅವಾಗ ಆ ಫೋಟೋ ತೆಗಿಯವ ಏನ್ ಹೇಳ್ತಾನ? ಫೋಟೋ ತೆಗಿದ ಅಂದ ಕೂಡಲೇ ಸ್ಟುಡಿಯೋಪ್ಪ ಅಂದ ಕೂಡಲೇ ಏನ್ ಎಲ್ಲ ಇದ್ದದ್ದೇ ಇರ್ತತ ಅದೆಲ್ಲ. ಆದ್ರೂ ಮತ್ತ ಅದನ್ನ ನೋಡ್ಕೊಂಡು ಹಣಿಗೆ ತಾಯಪ್ಪ ಇದನ್ನ ತಾಯಪ್ಪ ಎಲ್ಲ ನೋಡ್ಕೊಂಡು ಕುಂಡ್ರ ಯವ್ವ ಚಂದಗೆ ಕುಂಡ್ರಿ ಅಂತ ಹೇಳ್ತಾನ. ಅವೇನ್ ಹೇಳ್ತಾನೋ, ಚಂದಗೆ ಕುಂಡ್ರಿ, ನಾ ಒನ್ ಟೂ ಅಂತಾನೆ, ತ್ರೀ ಅನ್ನೋದಿಲ್ಲ, ಅವಾಗ ಫ್ಲ್ಯಾಶ್ ಮಾಡಿಬಿಡ್ತಾನ ಅಂತ ಹೇಳ್ತಾನ. ಹೌದಿಲ್ಲ? ಅದು ಫೋಟೋ ತೆಗಿಸ್ಕೊಳಕ್ ಹೋಗುವಾಗಿಂತ ಅವ ಅಜ್ಜ ಹೋಗಿರ್ತಾನ, ಅವಂಗೂ ಬೇಕಾಗಿರ್ತದ ಫೋಟೋ ಪಾಸ್ಬುಕ್ ಮಾಡಾಕ್. ಹ್ಞೂ ಮತ್ ಇಟ್ಟೋ ಮಟ್ಟ ನಿಮ್ಮದ ಹೇಳಿಲ್ಲ, ಮತ್ ನೀವು ಅಲ್ಲಿಂದ ಬಂದಾನು ಅವ್ರದ ಹೇಳತ್ತಾನಂತ ಅವ್ರ ಸಿಟ್ಟಾಗಬಾರ್ದು. ಅವ ಎತ್ರ ಮಾಡಿ ಮಾಡಿ ಮಕ ಹಿಂಗ ಮಾಡಿ ಮಾಡಿ ನೋಡತ್ತ ನಮ್ದಟ್ ಹೇಳಂತ ಅಜ್ಜ, ಅದಕ್ಕೆ ಅವಂದ್ ಹೇಳತ್ತ ನೀವು. ಹ್ಞೂ ಫೋಟೋ ತೆಗಿಸ್ಕೊಳಕ್ ಹೋಗಿರ್ತಾನ, ಹೋಗಿ ಕುಂಡಿರ್ತಾನು. ಆ ಫೋಟೋ ತೆಗ್ಯಾವ ಏನ್ ಮಾಡ್ತಾನು, ಇತ್ ಗೋಣ್ ಹೊಲಸ್ ಇತ್ ಗೋಣ್ ಹೊಲಸ್ ಎಲ್ಲ ಹೇಳ್ತಾನು. ಒನ್ ಟೂ ಅಂತ ನಾವು ಅದು ಒನ್ ನಡವಳಿಕೆ ಅಂದ್ರೆ ಚೊನ್ ಅಂತ ಇಲ್ಲಿ ಒಂದು ನೊಣ ಬಂದು ಕುಂಡಿರ್ತತೆ ಮೂಗಿನ ಮ್ಯಾಲ. ಅದು ಬೆದಕಿ ನೊಣ ಇರ್ತತ, ಅದು ಸುಮ್ಮ ಕುಂಡ್ರಲ್ಲ. ಅದು ಆ ಒನ್ ಅಂತ ಅಟೊತ್ತಿಗೆ ನೊಣ ಬಂದು ಕುಂತಿರ್ತತಿ. ಅದು ಟೂ ಅಂತ ನಾವು ಆದ್ರೂ ಹೇಳಲ್ಲ, ಇದು ಕೆದರ್ತಿರ್ತತಿ ಮುಂದಿನ ಕಾಲಲ್ಲಿ ಅಲ್ಲೇ. ಇವಾಗ ಕೆದರಾಕತ್ತ ಕೂಡ್ಲಿ ಅಂತಂದ್ರೆ ಸುಮ್ಮನೆ ಹೆಂಗ್ ಕುಂಡ್ರವದ ನೀವು? ಅವ್ ತ್ರೀ ಅನ್ನೋದಿಲ್ಲ, ಟೂ ಅಂದಿರ್ತಾನ. ಇದು ನೊಣ ಹೊಡ್ಕೋಬೇಕ. ಅವ್ ಫ್ಲ್ಯಾಶ್ ಮಾಡ್ತಾನ, ಫೋಟೋ ಬರ್ತೈತಿ ಕ್ಯಾಮ್ರಾದಾಗ ಅಂತ ತಿಳ್ಕೊಂಡ ಇವ ಅಜ್ಜ ಏನ್ ಮಾಡ್ತಾನ, ಮಾಡಿದವನ ಅಂದ್ರೆ ನೊಣ ಹೊಡ್ಕೊಂಡ್ಬಿಡ್ತಾನ. ಅವಾಗ ಅವ್ ಫ್ಲ್ಯಾಶ್ ಮಾಡಿಬಿಡ್ತಾನ. ಫೋಟೋ ಹೆಂಗ ಬರ್ತೈತಿ, ಇಟ್ಟದ್ದು ಮುಖ ಬರ್ತೈತಿ. ಎಂಟು ಕಾಪಿ ಅಜ್ಜ ರೊಕ್ಕ ಕೊಡಬೇಕು, ಅವ್ನು ಎಂಟು ಕಾಪಿ ತೆಗೆದು ಕೊಡ್ತಾನ ಅವ. ಇಟ್ಟು ನಂದು ಅಲ್ಲಿ ಹೋಯ್ದು ಮಕ ಅಂತ ಅವ ಅಂತಿರ್ತಾನ, ಅವ ಕ್ಯಾಮ್ರಾ ಅವನಿಂದ ಅಂತ ಅವ ಅಂತಿರ್ತಾನ. ಯಾವ ಏನು ಕುಂತವನ್ ತಪ್ಪು, ಫೋಟೋ ಹೊಡೆದವನ ತಪ್ಪು, ಯಾರ್ದು ತಪ್ಪು?
ಯಾರ್ದೇ ತಪ್ಪು ಗೊತ್ತ ಇಲ್ಲ. ಇಲ್ಲಿ ಹೇಳ ಒಂದು ಇವಂದ ತಪ್ಪು. ಹ್ಞೂ ಇಲ್ಲ. ಯವ ಏನದ ಅಂತ ಕೇಳಿದ್ರ ನಮಗೂ ಸಹಿತ ಏನದ ಅಂದ್ರ ಕೊನೆಗಾಲದೊಳಗ ಪರಮಾತ್ಮನ ನಾಮಸ್ಮರಣೆಯನ್ನ ನಾವು ಸರಿಯಾಗಿ ಮಾಡಿದ್ದಾದ ಒಂದು ಸಾರಿ ನಾವು ಆ ಮಲ್ಲಯ್ಯನ ನಾಮವನ್ನ ಬಾಯಿ ತುಂಬ ಕರೆದದ್ದಾದ್ರ ಶ್ರೀಗಿರಿ ಮಲ್ಲಯ್ಯ, ಪರ್ವತ ಮಲ್ಲಯ್ಯ, ಮಲ್ಲಯ್ಯ ಮಲ್ಲಯ್ಯ ಅಂತ ನಾವು ಕೂಗಿದ್ದಾದ್ರ ಕೊನೆಗಾಲದೊಳಗ ನಮ್ಮ ಫೋಟೋ ಸರಿಯಾಗಿ ಆ ಪರಮಾತ್ಮನ ಪಾದವನ್ನು ಸೇರ್ತದ ಅಂತಕ್ಕಂಥದ್ದನ್ನು ನಾವು ಅರಿತುಕೊಳ್ಬೇಕು ತಾಯಿ.
ನಿರೀಕ್ಷಿತವಾಗಿ ಬಂದರೂ ಸಹ ಭಕ್ತಿಯ ರಸಭೋಜನವನ್ನು ನಮಗೆ ಉಣಬಡಿಸಿರ್ತಕ್ಕಂಥ ಪರಮ ಪೂಜ್ಯ ಶ್ರೀ ಶ್ರೀ ಶಾಂತಯ್ಯ ಮಹಾಸ್ವಾಮಿಗಳು ಸುಕ್ಷೇತ್ರ ತುರುಮರಿ ಅವರಿಗೆ ತಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ಭಕ್ತಿಯ ನಮಸ್ಕಾರಗಳನ್ನ ಅವರಿಗೆ ಅರ್ಪಿಸ್ತಾ ಇದ್ದೇನೆ.
ಹಾಂ,
ಅದೇ ರೀತಿ ನಮ್ಮ ಮಹಾಲಕ್ಷ್ಮಿ ಬ್ಯಾಂಕಿನ ಮಾಜಿ ಅಧ್ಯಕ್ಷರು, ಹಾಲಿ ನಿರ್ದೇಶಕರು, ಹಿರಿಯರು ಆದಂತ ಶ್ರೀ ಮುತ್ತಪ್ಪ ಮಾಲ್ಗಾರವರು ಪರಮ ಪೂಜ್ಯ ಶ್ರೀ ಶ್ರೀ ಶಾಂತಯ್ಯ ಮಹಾಸ್ವಾಮಿಗಳು ಸುಕ್ಷೇತ್ರ ತುರುಮರಿಯವರಿಗೆ ಮಾಲಾರ್ಪಣೆ ಮಾಡೋದ್ರ ಮುಖಾಂತರವಾಗಿ ಅವರನ್ನ ಈ ಭವ್ಯ ವೇದಿಕೆಗೆ ಹೃದಯ ತುಂಬಿ ಸ್ವಾಗತವನ್ನ ಬಯಸ್ಬೇಕಂತ ಹೇಳಿ ಕೇಳ್ಕೊತಾರೆ.
ಬರ್ರಿ, ನಮ್ಮ ಕೂಡ ಬರ್ರಿ. ಹಾಂ, ಸದ್ಯ ಐತಿ, ಕುರ್ಚಿ ಕಾಣಿಸ್ತಿಲ್ಲ.
ಪರಮ ಪೂಜ್ಯ ಶ್ರೀ ಶ್ರೀ ಶಾಂತಯ್ಯ ಮಹಾಸ್ವಾಮಿಗಳು ಸುಕ್ಷೇತ್ರ ತಿರುಮರಿಯವರಿಗೆ ಹಿರಿಯರಾದಂತ ಶ್ರೀ ಮುತ್ತಪ್ಪ ಮಾಲ್ಗಾರ್ ಅವರು ಮಾಲಾರ್ಪಣೆ ಮಾಡ್ಬೇಕಂತ ಹೇಳಿ ಕೇಳ್ಕೊತಾ ಇದ್ದೇನೆ. ತಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ಬಹಳ ಅದ್ಭುತವಾದಂತ ಒಂದು ಭಕ್ತಿಯ ನಮನಗಳನ್ನ ವೇದಿಕೆಗೆ ಉಣಬಡಿಸಿರ್ತಕ್ಕಂಥ ಶ್ರೀಗಳಿಗೆ ಮತ್ತೊಮ್ಮೆ ಅನಂತ ಕೋಟಿ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ಸುಮಾರು ಮೂರು ದಿನಗಳ ಕಾಲ ತಮ್ಮೆಲ್ಲರಿಗೆ ಬಹಳ ಮಹತ್ತರವಾದಂತಹ ಒಂದು ಪ್ರವಚನ ಕಾರ್ಯಕ್ರಮವನ್ನು ನೀಡುತ್ತಾ ಬಂದಿರತಕ್ಕಂಥ ಮಾತೋಶ್ರೀ ಶಿವಯೋಗಿನಿ ದೇವಿ ಚನ್ನಬಸವೇಂದ್ರ ಲೀಲಾವತಿ ಮಠ ಹಾರುಗಪ್ ಇವರಿಗೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ಈ ಕಾರ್ಯಕ್ರಮದ ಪರವಾಗಿ ತುಂಬ ಹೃದಯದಿಂದ ಸ್ವಾಗತ ಮಾಡಿಕೊಳ್ಳುತ್ತಾ ಶ್ರೀಮತಿ ಮಹಾದೇವಿ ಕಲ್ಲಪ್ಪ ಗಾಣಿಗೆ ಮತ್ತು ಶ್ರೀಮತಿ ಬೋಲವ್ವ ಮಠಪತಿಯವರು ಮಾಲಾರ್ಪಣೆ ಮಾಡುವುದರ ಮುಖಾಂತರವಾಗಿ ಅವರನ್ನು ಸಹ ಸತ್ಕಾರ. ಶ್ರೀಮತಿ ಮಹಾದೇವಿ ಕಲ್ಲಪ್ಪ ಗಾಣಿಗೆ, ಶ್ರೀಮತಿ ಬೋಲಮ್ಮ ಮಠಪತಿಯವರು ಈ ವೇದಿಕೆಗೆ ಆಗಮಿಸಿ ಹಾ, ಪ್ರವಚನ ಹೌದು. ಈಗ ಕಾರ್ಯಕ್ರಮದಲ್ಲಿ ಸ್ವಲ್ಪ ಬಂದಾರ ಸರ್, ಬಂದಾರ.
ಹಾ. ಚನ್ನಬಸವೇಂದ್ರ ಲೀಲಾವತಿ ಮಠ ಹರಗೊಪ್ಪಿಯವರಿಗೆ ಈಗ ಭಕ್ತಿಪೂರ್ವಕವಾದಂಥ ಮಾಲಾರ್ಪಣೆ ಕಾರ್ಯಕ್ರಮವನ್ನ ಶ್ರೀಮತಿ ಮಹಾದೇವಿ ಕಲ್ಲಪ್ಪ ಗಾಣಿಗೆ ಹಾಗೂ ಶ್ರೀಮತಿ ಭರಮ ಮಠಪತಿಯವರು ಮಾಲಾರ್ಪಣೆ ಮಾಡೋದ್ರ ಮುಖಾಂತರವಾಗಿ ಅವರನ್ನ ಈ ಭವ್ಯ ವೇದಿಕೆಗೆ ಹೃದಯ ತುಂಬಿ ಸ್ವಾಗತ ಮಾಡ್ಕೋಬೇಕಂತ ಕೇಳ್ಕೊತಾ ಇದ್ದೇನೆ. ಹತ್ತು ವರ್ಷಗಳ ಕಾಲ ಇದೇ ವೇದಿಕೆಯಲ್ಲಿ ತಮ್ಮ ಪ್ರವಚನ ಕಾರ್ಯಕ್ರಮವನ್ನು ನೀಡುತ್ತಾ ಬಂದಿರತಕ್ಕಂಥ ಶ್ರೀ ಮಲ್ಲಿಕಾರ್ಜುನ ಮಠ ಕಾನಟಿಯ ಶ್ರೀ ಶ್ರೀ ಬಸವಾನಂದ ಮಹಾಸ್ವಾಮಿಗಳಿಗೆ ಈ ಕಾರ್ಯಕ್ರಮಕ್ಕೆ ಹೃದಯ ತುಂಬಿ ಸ್ವಾಗತ ಮಾಡಿಕೊಳ್ಳುತ್ತಾ ಅವರಿಗೆ ಶ್ರೀ ಚಿದಾನಂದ ಡವಳೇಶ್ವರ ಅವರು ಮಾಲಾರ್ಪಣೆ ಮಾಡೋದ್ರ ಮುಖಾಂತರವಾಗಿ ಅವರನ್ನ ಈ ಭವ್ಯ ವೇದಿಕೆಗೆ ಹೃದಯ ತುಂಬಿ ಸ್ವಾಗತ ಮಾಡ್ಕೋಬೇಕಂತ ಕೇಳ್ಕೊತಾ ಇದ್ದೇನೆ. ಶ್ರೀ ಬಸವಾನಂದ ಮಹಾಸ್ವಾಮಿಗಳು, ಶ್ರೀ ಮಲ್ಲಿಕಾರ್ಜುನ ಮಠ ಕಾನಟ್ಟಿ, ಶ್ರೀ ಚಿದಾನಂದ ಡವಳೇಶ್ವರ ಅವರು ಅವರಿಗೆ ಮಾಲಾರ್ಪಣೆ ಮಾಡೋದ್ರ ಮುಖಾಂತರವಾಗಿ ಅವರನ್ನ ಈ ಭವ್ಯ ವೇದಿಕೆಗೆ ಸ್ವಾಗತ ಮಾಡ್ಕೋಬೇಕಂತ ಕೇಳ್ಕೊತಾ ಇದ್ದೇನೆ. ವಿದೇಶಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುತ್ತಾ ಬಂದಿರತಕ್ಕಂಥ ನಮ್ಮ ಹಿರಿಯ ಜೀವಿ ಶ್ರೀ ಶಿವಪುತ್ರಯ್ಯ ಮಠಪತಿ ಅವರನ್ನ ಈ ಕಾರ್ಯಕ್ರಮಕ್ಕೆ ಹೃದಯ ತುಂಬಿ ಸ್ವಾಗತ ಮಾಡಿಕೊಳ್ತಾ ನಗರದ ಹಿರಿಯರಾದಂಥ ಶ್ರೀ ಶಂಕರ್ ತವಂಶಿ ಅವರು ಮಾಲಾರ್ಪಣೆ ಮಾಡೋದ್ರ ಮುಖಾಂತರವಾಗಿ ಅವರನ್ನ ಈ ಭವ್ಯ ವೇದಿಕೆಗೆ ಸ್ವಾಗತ ಮಾಡ್ಕೋಬೇಕಂತ ಕೇಳ್ತಾ ಇದ್ದೇನೆ. ಶ್ರೀ ಶಂಕರ್ ತವಂಶಿ ಅವರು ಅದಾರ. ಶ್ರೀ ಶಂಕರ್ ತವಂಶಿ ಅವರು ಶ್ರೀ ಶಿವಪುತ್ರಯ್ಯ ಮಠಪತಿ ಅವರಿಗೆ ಮಾಲಾರ್ಪಣೆ ಮಾಡೋದ್ರ ಮುಖಾಂತರವಾಗಿ ಅವರನ್ನ ಈ ಭವ್ಯ ವೇದಿಕೆಗೆ ಹೃದಯ ತುಂಬಿ ಸ್ವಾಗತ ಮಾಡ್ಕೋಬೇಕಂತೇಳಿ ಕೇಳ್ಕೊತಾ ಇದ್ದೇನೆ.
ಅಲ್ಲ, ಬೆಳಿಗ್ಗೆ ಹೋಗೋಣ, ಬೆಳಿಗ್ಗೆ ಹೋಗೋಣ್ಲ ಒಂಬತ್ತು ಹತ್ತು. ಹ್ಞೂ ಹ್ಞೂ ನಾ ಗೊಂಜಾಳ ಕೆತ್ತೋದೈತೆ ಒಂಬತ್ತು ಹತ್ತು ಒಂಬತ್ತು ಆಕತಿ. ರಾತ್ರಿನೂ ಕೆತ್ತದಿಲ್ಲ ಮತ್ತೆ. ರಾತ್ರಿ ಆದ್ರೆ ನಾಲ್ಕು ಗಂಟೆಗೆ. ಎಲ್ಲ ಸಿಗುವಾರು ನಾಳೆ ಬರ್ತಾರಂತ ಚೇರ್ಮನ್ ಹೇಳಿದ್ದು. ಹ್ಞೂ.
ಶ್ರೀ ಶ್ರೀ ಶಿವಪುತ್ರಯ್ಯ ಮಠಪತಿ ಅವರಿಗೆ ಹಿರಿಯರಾದಂಥ ಶ್ರೀ ಶಂಕರ್ ತವಂಶಿ ಅವರು ಮಾಲಾರ್ಪಣೆ ಮಾಡ್ತಾ ಇದ್ದಾರೆ.
ಒಂಬತ್ತು.
ಅವರಿಗೂ ಸಹ ಅಭಿನಂದನೆಗಳನ್ನ ಸಲ್ಲಿಸುತ್ತಾ ಈಗ ವೇದಿಕೆಯಲ್ಲಿ ನಿಮ್ಮೆಲ್ಲರಿಗೂ ಭಕ್ತಿಯ ರಸದೂತವನ್ನು ನೀಡಲಿಕ್ಕೆ ಮಾತೋಶ್ರೀ ಶ್ರೀಮತಿ ವಾಣಿಶ್ರೀ ಡವಳೇಶ್ವರ ಮೇಡಮ್ ಅವರು ವೇದಿಕೆಗೆ ಬರಬೇಕು. ಶ್ರೀಮತಿ ವಾಣಿಶ್ರೀ ಡವಳೇಶ್ವರ ಅವರು ಮಾತೋಶ್ರೀ ಶಿವಗುಣಿ ದೇವಿ ಅವರಿಗೆ ಸತ್ಕಾರ ಕಾರ್ಯವನ್ನ ನೆರವೇರಿಸಿಕೊಡ್ತಾ ಇದ್ದಾರೆ. ಶ್ರೀಮತಿ ವಾಣಿಶ್ರೀ ಡವಳೇಶ್ವರ ಅವರು ಪರಮ ಪೂಜ್ಯ ಶ್ರೀ ಶ್ರೀ ಶಾಂತಯ್ಯ ಮಹಾಸ್ವಾಮಿಗಳು ಸುಕ್ಷೇತ್ರ ತುರುಮರಿಯವರಿಗೆ ಚಿದಾನಂದ ಡವಳೇಶ್ವರ ಅವರು ಇವತ್ತಿನ ಅನ್ನದಾಸೋಹಿಗಳು ಸತ್ಕಾರ ಕಾರ್ಯವನ್ನು ನೆರವೇರಿಸಿಕೊಡ್ತಾ ಇದ್ದಾರೆ. ತಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ಈ ಅಭೂತಪೂರ್ವ ಕಾರ್ಯಕ್ರಮಕ್ಕೆ ಸಾಕ್ಷಿ ಆಗ್ಬೇಕಂತೇಳಿ ಕೇಳ್ಕೊತಾ ಇದ್ದೇನೆ.
ಮಾತೋಶ್ರೀ ಶಿವಗಿಣಿ ದೇವಿಯವರಿಗೆ ವಾಣಿಶ್ರೀ ಡವಳೇಶ್ವರ್ ಅವರು ಈಗ ಸತ್ಕಾರ ಕಾರ್ಯವನ್ನು ನೆರವೇರಿಸಿಕೊಡ್ಬೇಕಂತೇಳಿ ಕೇಳ್ಕೊತಾ ಇದ್ದಾರೆ. ಇಬ್ರು ಮಾತೋಶ್ರೀ ಶಿವಗಿಣಿ ದೇವಿಯವರಿಗೆ ಈಗ ವಾಣಿಶ್ರೀ ಡವಳೇಶ್ವರ್ ಹಾಗೂ ಇಂಥ ಒಂದು ಸತ್ಕಾರ ಕಾರ್ಯ ನೆರವೇರ್ತಾ ಇದೆ. ಪರಮ ಪೂಜ್ಯ ಬಸವಾನಂದ ಮಹಾಸ್ವಾಮಿಗಳು ಮಲ್ಲಿಕಾರ್ಜುನ ಮಠ ಕಾನಟ್ಟಿಯವರಿಗೆ ಬಸಪ್ಪ ಡವಳೇಶ್ವರ ಹಾಗೂ ಸದಾಶಿವ ಡವಳೇಶ್ವರ ಅವರು ಸತ್ಕಾರ ಕಾರ್ಯವನ್ನು ನೆರವೇರಿಸಿಕೊಡ್ಬೇಕಂತ ಕೇಳ್ಕೊತಾ ಇದ್ದೇನೆ. ಶ್ರೀ ಬಸಪ್ಪ ಡವಳೇಶ್ವರ ಅವರು, ಶ್ರೀ ಸದಾಶಿವ ಡವಳೇಶ್ವರ ಅವರು ನೆರವೇರಿಸಿಕೊಡ್ಬೇಕಂತ ಕೇಳ್ಕೊತಾ ಇದ್ದೇನೆ. ಬಸವಾನಂದ ಮಹಾಸ್ವಾಮಿಗಳು, ಶ್ರೀ ಮಲ್ಲಿಕಾರ್ಜುನ ಮಠ ಕಾನಟ್ಟಿ. ಬಸವಾನಂದ ಮಹಾಸ್ವಾಮೀಜಿಯವರಿಗೆ ಈಗ ಸತ್ಕಾರ ಕಾರ್ಯ ನೆರವೇರ್ತಾ ಇದೆ. ಶ್ರೀ ಬಸಪ್ಪ ಡವಳೇಶ್ವರ್, ಶ್ರೀ ಸದಾಶಿವ ಡವಳೇಶ್ವರ್ ಅವರಿಂದ ಬಸವಾನಂದ ಮಹಾಸ್ವಾಮೀಜಿಯವರಿಗೆ ಒಂದು ಸತ್ಕಾರ ಕಾರ್ಯ ನೆರವೇರ್ತಾ ಇದೆ. ಶ್ರೀ ಶಿವಪುತ್ರಯ್ಯ ಮಠಪತಿಯವರಿಗೆ ಶ್ರೀ ಮಹಾದೇವ್ ಡವಳೇಶ್ವರ್, ಶ್ರೀ ಕಾಡಪ್ಪ ಡವಳೇಶ್ವರ್ ಅವರು ಸತ್ಕಾರ ಕಾರ್ಯವನ್ನು ನೆರವೇರಿಸಿಕೊಡ್ಬೇಕಂತ ಕೇಳ್ಕೊತಾ ಇದ್ದೇನೆ. ಶ್ರೀ ಮಹಾದೇವ್ ಡವಳೇಶ್ವರ್, ಶ್ರೀ ಕಾಡಪ್ಪ ಡವಳೇಶ್ವರ್ ಅವರು ಶ್ರೀ ಶಿವಪುತ್ರಯ್ಯ ಮಠಪತಿಯವರಿಗೆ ಒಂದು ಸತ್ಕಾರ ಕಾರ್ಯವನ್ನು ನೆರವೇರಿಸಿಕೊಡ್ಬೇಕಂತ ಕೇಳ್ಕೊತಾ ಇದ್ದೇನೆ. ಇವತ್ತಿನ ಅನ್ನದಾಸೋಹಿಗಳು ಜೋಡಿಯಾಗಿ ಬಂದು ಪರಮ ಪೂಜ್ಯರಿಂದ ಸತ್ಕಾರವನ್ನು ಸ್ವೀಕರಿಸಬೇಕಂತ ಕೇಳ್ಕೊತಾ ಇದ್ದೇನೆ. ಕುರ್ಚಿ ಹಾಕ್ತು, ಹತ್ತು ಕುರ್ಚಿ ಹಾಕು, ಹತ್ತು ಕುರ್ಚಿ. ಈಗ ಅನ್ನದಾಸೋಹಿಗಳಿಗೆ ಸತ್ಕಾರ. ಚಿದಾನಂದ ಡವಳೇಶ್ವರ್ ಅವರು ಹಾಗೂ ಅವರ ಧರ್ಮಪತ್ನಿಯವರು ವೇದಿಕೆಗೆ ಬರಬೇಕು. ಶ್ರೀ ಬಸಪ್ಪ ಡವಳೇಶ್ವರ್ ಅವರು ಹಾಗೂ ಅವರ ಧರ್ಮಪತ್ನಿಯವರು ವೇದಿಕೆಗೆ ಬರಬೇಕು. ಶ್ರೀ ಸದಾಶಿವ ಡವಳೇಶ್ವರ್ ಅವರು ಅವರ ಧರ್ಮಪತ್ನಿಯವರು ವೇದಿಕೆಗೆ ಬರಬೇಕು. ಶ್ರೀ ಮಹಾದೇವ್ ಡವಳೇಶ್ವರ್ ಅವರು ಅವರ ಧರ್ಮಪತ್ನಿಯವರು ವೇದಿಕೆಗೆ ಬರಬೇಕು. ಶ್ರೀ ಕಾಡಪ್ಪ ಡವಳೇಶ್ವರ್ ಅವರು ಹಾಗೂ ಅವರ ಧರ್ಮಪತ್ನಿಯವರು ವೇದಿಕೆಗೆ ಬರಬೇಕು. ಸೊ ಈಗ ಅಲಂಕಾರ ಮಾಡಿರ್ತಕ್ಕಂಥ ಮಲ್ಲಯ್ಯನ ಫೋಟೋಗಳನ್ನ ಕೊಟ್ಟಿರ್ತಾರೆ, ಅದನ್ನು ಸಹ ಒಂದು ಸತ್ಕಾರ ಮೂರ್ತಿಗಳಿಗೆ ಅರ್ಪಿಸಬೇಕಂತ ಕೇಳ್ಕೊತಾ ಇದ್ದೇನೆ.
ಇವತ್ತಿನ ಅನ್ನದಾಸೋಹಿಗಳಿಗೆ ಸತ್ಕಾರ ಕಾರ್ಯಕ್ರಮ ರಂಭಾಪುರಿ ಪೀಠದಿಂದ ಬಿಲ್ವಪತ್ರೆಗಳನ್ನು ಕೊಟ್ಟಿರ್ತಾರೆ. ಆ ಮಹನೀಯರಿಗೆ ನಾವು ನೀಡ್ತಾ ಇದ್ದೀವಿ. ಅದನ್ನು ಭಕ್ತಿಪೂರ್ವಕವಾಗಿ ತಮ್ಮ ಹೊಲದಲ್ಲಿ ನೆಟ್ಟು ಆ ಬಿಲ್ವಪತ್ರೆಯನ್ನ ಸಾರ್ಥಕತೆ ಪಡ್ಕೊಳ್ಬೇಕಂತ ಕೇಳಿಕೊಳ್ತಾ ತಮ್ಮ ಜೋರಾದ ಚಪ್ಪಾಳೆಯೊಂದಿಗೆ ಈ ಸತ್ಕಾರದ ಕಾರ್ಯದಲ್ಲಿ ಪಾಲ್ಗೊಂಡಿರ್ತಾರೆ ಸಲ್ಲಿಸ್ತಾ ಇದ್ದೇನೆ. ಇನ್ನೊಂದು ವಿಶೇಷವಾದಂತಹ ಸತ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಶ್ರೀ ಮಂಜುನಾಥ್ ರೇಳಿಕರ್ ಮೂಡಲಗಿಯ ಟ್ಯಾಲೆಂಟ್ ಫೇಸ್ಬುಕ್ ಯೂಟ್ಯೂಬ್ನಲ್ಲಿ ಸುದ್ದಿಗಳನ್ನ ಪ್ರಕಟಿಸುತ್ತಾ ಸಾಧಕರನ್ನ ಗುರುತಿಸಿ ಸಂದರ್ಶನ ಮಾಡುತ್ತಾ ಬೆಳ್ಕೋಡ್ ಸುರೇಶ್ ಬೆಳ್ಕೋಡ್ ಅವರ ಒಂದು ಬಟ್ಟೆ ಅಂಗಡಿಯಲ್ಲಿ ಕೆಲಸ ಮಾಡುತ್ತಿರ್ತಕ್ಕಂಥ ನಮ್ಮ ಆತ್ಮೀಯ ಮಂಜುನಾಥ್ ರೇಳಿಕರ್ ಸಾಕಷ್ಟು ಚಲನಚಿತ್ರಗಳಲ್ಲಿ ನಟನೆ ಮಾಡಿ ಸಮಾಜ ಸೇವೆಯನ್ನ ಮಾಡಿ ಸಮಾಜ ಸೇವಾ ಪ್ರಶಸ್ತಿಗಳನ್ನ ಪ್ರಶಸ್ತಿ ಪುರಸ್ಕಾರಗಳನ್ನ ಪಡೆದಿರ್ತಕ್ಕಂಥ ನಮ್ಮ ಮಂಜುನಾಥ್ ರೇಳಿಕರ್ ಅವರಿಗೆ ಸತ್ಕಾರ. ಇತ್ತೀಚೆಗೆ ತಮ್ಮ ಸಮಾಜದ ಎಂಬತ್ತು ಸಾಧಕರಿಗೆ ಶ್ರೀ ವಿಠ್ಠಲ ಶ್ರೀ ಪ್ರಶಸ್ತಿಯನ್ನ ನೀಡಿ ಗೌರವಿಸಿದ್ದಾರೆ. ಕಂಬಿ ಐದೇಶಿ ನಿಮಿತ್ತ ಬೆಂಗಳೂರಿನ ಮಾರುತಿ ಮೆಡಿಕಲ್ ಹಿಂದೂಸ್ತಾನ್ ಪ್ರತಿಷ್ಠಾನ ಮಂಡಳಿಯವರು ಈ ಒಂದು ಸತ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಪರಮ ಪೂಜ್ಯರು ಆ ಕಲಾವಿದನಿಗೆ ಸತ್ಕಾರ ಕಾರ್ಯವನ್ನು ನಿರ್ವಹಿಸಿಕೊಡಬೇಕಂತ ಕೇಳ್ಕೊತಾರೆ. Manjunath Relekar Mudalgi talents Facebook ಯೂಟ್ಯೂಬ್ನಲ್ಲಿ ಸುದ್ದಿಗಳನ್ನು ಪ್ರಕಟಿಸುತ್ತಾ ಸಾಧಕರನ್ನ ಗುರುತಿಸಿ ಸಂದರ್ಶನ ಮಾಡುತ್ತಾ ಸಾಕಷ್ಟು ಸಾಧನೆ ಮಾಡಿರ್ತಕ್ಕಂಥ ಚಲನಚಿತ್ರದಲ್ಲಿ ಭಾಗವಹಿಸಿ ತನ್ನದೇ ಆದಂತಹ ಸಾಧನೆಯನ್ನು ಮಾಡಿ ಸಮಾಜಕ್ಕೆ ಸೇವೆಯನ್ನು ನೀಡುತ್ತಾ ಬಂದಿರತಕ್ಕಂಥ ಮಂಜುನಾಥ್ ರೇಳೇಕರ್ ಅವರಿಗೆ ಬೆಂಗಳೂರು ಮಾರುತಿ ಮೆಡಿಕಲ್ ಹಿಂದೂ ಪ್ರತಿಷ್ಠಾನ ಮಂಡಳಿಯವರು ಒಂದು ಸತ್ಕಾರ ಕಾರ್ಯಕ್ರಮವನ್ನು ಕೊಟ್ಟು ಕಳಿಸಿದ್ದಾರೆ. ಪರಮ ಪೂಜ್ಯರು ಈ ಕಲಾವಿದನಿಗೆ ಈ ಸತ್ಕಾರ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ಬೇಕಂತ ಕೇಳಿಕೊಳ್ತಾ ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಆ ಕಲಾವಿದನಲ್ಲಿ ಇರಬೇಕಂತ ಕೇಳಿಕೊಳ್ತಾ ಆ ಕಲಾವಿದ ಬೆಳೆಯಲ್ಲಿ ಆ ಚನ್ನಮಲ್ಲಿಕಾರ್ಜುನ ಇನ್ನಷ್ಟು ಅವರಿಗೆ ಸಮಾಜ ಸೇವೆ ಮಾಡಲು ಅನುವು ಮಾಡಿಕೊಡ್ಲಿ ಅಂತೇಳಿ ಹಾರೈಸುತ್ತಾ ಮಂಜುನಾಥ್ ರೇಳೇಕರ್ ಅವರಿಗೆ ಈಗ ಸತ್ಕಾರ ಕಾರ್ಯ ನೆರವೇರ್ತಾ ಇದೆ. ಸತ್ಕಾರ ಕಾರ್ಯವನ್ನು ನೆರವೇರಿಸಿಕೊಟ್ಟಿರ್ತಕ್ಕಂಥ ಪರಮ ಪೂಜ್ಯರಿಗೆ ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಈಗ ಬೇರೆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗಿರ್ತಕ್ಕಂಥ ಪರಮ ಪೂಜ್ಯ ಶ್ರೀ ಶ್ರೀ ಶಾರದಯ್ಯ ಮಹಾಸ್ವಾಮಿಗಳು ಅವರನ್ನ ನಾವು ಬರಮಾಡಿಕೊಳ್ಳುವ ವೇದಿಕೆಯಿಂದ ಅವರನ್ನ ಬೀಳ್ಕೊಡ್ತಾ ಇದ್ದೇವೆ. ಅದೇ ರೀತಿ ಮಾತೋಶ್ರೀ ಶಿವಗಣಿ ದೇವಿ ಚನ್ನ ರಸವೇಂದ್ರ ಮಠ ಲೀಲಾವತಿ ಮಠ ಹಾರುಗೊಪ್ಪ ಅವರನ್ನು ಸಹ ಈ ಕಾರ್ಯಕ್ರಮದಿಂದ ಬೀಳ್ಕೊಡುತ್ತಿದ್ದೇವೆ.
ಅದೇ ರೀತಿ ಇವತ್ತಿನ ಒಂದು ಕಾರ್ಯಕ್ರಮಕ್ಕೆ ಗಂಗಾಧರ್ ಹುಂಡೇಕರ್ ಅವರು ಎರಡ್ನೂರ ಒಂದು ರೂಪಾಯಿ, ಶಕುಂತಲಾ ಯಳವರಮಠ ಅವರು ಐದ್ನೂರ ಒಂದು ರೂಪಾಯಿ, ನಿರ್ಮಲಾ ಹಿರೇಮಠ ಅವರು ಎರಡು ನಿರ್ಮಲಾ ಹಿರೇಮಠ ಅವರು ಎರಡ್ನೂರ ಒಂದು ರೂಪಾಯಿ, ಶಿವಬಸು ಸೇಗುಣಸಿ ಅವರು ಎರಡ್ನೂರು ರೂಪಾಯಿ, ಮಹಾದೇವ್ ಹಂಜಿ ಅವರು ಒಂದೂರ ಒಂದು ರೂಪಾಯಿ ಕೊಟ್ಟಿರ್ತಾರೆ. ಆ ಎಲ್ಲ ಮಹನೀಯರಿಗೆ.
ಅಯ್ಯ ಭರ್ಜರಿ ಆತು, ಭರ್ಜರಿ ಆತು.
ಪಂಚದಾರಿ ಪಲ್ಲದಾರಿ ಶ್ರೀಪಾದಕ ಮಹಂತ ಮಲ್ಲಯ್ಯ, ಅತ್ತಿ ಕಟ್ಟಿ ಮುತ್ಯ ಮುದುಮಲ್ಲು ಶ್ರೀಪಾದಕ ಮಹಂತ ಮಲ್ಲಯ್ಯ, ಬಂಗಾರ ಗುಡಿ ಬೋಳಬಂದ ಶ್ರೀಪಾದಕ ಮಹಂತ ಮಲ್ಲಯ್ಯ, ಬಂದ ಕಂಟಕ ಬಯಲು ಮಾಡ ಬರಂತ ಶ್ರೀಪಾದಕ ಮಹಂತ ಮಲ್ಲಯ್ಯ. ಜೈ ಸಾಂಬ ಹರ ಹರ ಮಹಾದೇವ. ಹೇ ಮಲ್ಲಯ್ಯ ಮಲ್ಲಯ್ಯ ಸಿರಿಗಿರಿ ಮಲ್ಲಯ್ಯನ ನೋಡುನು ಬನ್ನೆ. ಮಲ್ಲಯ್ಯ ಮಲ್ಲಯ್ಯ ಸಿರಿಗಿರಿ ಮಲ್ಲಯ್ಯನ ನೋಡುನ ಬನ್ನಿ. ಹೇ ಮಲ್ಲಯ್ಯ ಮಲ್ಲಯ್ಯ ಸಿರಿಗಿರಿ ಮಲ್ಲಯ್ಯನ ನೋಡುನು ಬನ್ನಿ.
ಹೇ ಮಲ್ಲಯ್ಯ ಮಲ್ಲಯ್ಯ ಸಿರಿಗಿರಿ ಮಲ್ಲಯ್ಯನ ನೋಡುನ ಬನ್ನಿ.
ಹೇ ಮಲ್ಲಯ್ಯನ ನೋಡುನು ಬನ್ನಿ.
ಮಲ್ಲಯ್ಯನ ನೋಡುನ ಬನ್ನಿ.
ಹೇ ಎಲ್ಲ ದೇವರಿಗೆ ಒಡೆಯ ಬಲ್ಲಿದನು ಚೆನ್ನ ಮಲ್ಲ.
ಎಲ್ಲ ಮಂಗಳ ಒಡೆಯ ಬಲ್ಲಿದನು ಚೆನ್ನ ಮಲ್ಲ.
ಹೇ ಎಲ್ಲ ದೇವರಿಗೆ ಒಡೆಯ ಬಲ್ಲಿದನು ಚೆನ್ನ ಮಲ್ಲ.
ಎಲ್ಲ ದೇವರಿಗೆ ಒಡೆಯ ಬಲ್ಲಿದನು ಚೆನ್ನ ಮಲ್ಲ.
ಹೇ ಅನ್ನದಾನ ಭೋಳ ಮಲ್ಲ, ಚಿನ್ನದ ಗುಡಿ ಚೆನ್ನ ಮಲ್ಲ.
ಅನ್ನದಾನ ಭೋಳ ಮಲ್ಲ, ಚಿನ್ನದ ಗುಡಿ ಚೆನ್ನ ಮಲ್ಲ.
ಹೇ ಅನ್ನದಾನ ಭೋಳ ಮಲ್ಲ, ಚಿನ್ನದ ಗುಡಿ ಚೆನ್ನ ಮಲ್ಲ.
ಅನ್ನದಾನ ಭೋಳ ಮಲ್ಲ, ಚಿನ್ನದ ಗುಡಿ ಚೆನ್ನ ಮಲ್ಲ.
ಹೇ ಚಿನ್ನದ ಗುಡಿ ಚೆನ್ನ ಮಲ್ಲ.
ಚಿನ್ನದ ಗುಡಿ ಚೆನ್ನ ಮಲ್ಲ.
ಹೇ ಎಲ್ಲಿ ನೋಡಿದರೆ ಕಾಣಲ್ಲ ನಂಬಿದ ಭಕ್ತರಿಗ.
ಎಲ್ಲಿ ನೋಡಿದರೆ ಕಾಣಲ್ಲ ನಂಬಿದ ಭಕ್ತರಿಗಾಣಲ್ಲ.
ಹೇ ಎಲ್ಲಿ ನೋಡಲ್ಲ ನಂಬಿದ ಭಕ್ತರಿಗಾಣಲ್ಲ.
ಎಲ್ಲಿ ನೋಡಿದರೆ ಕಾಣಲ್ಲ ನಂಬಿದ ಭಕ್ತರಿಗಾಣಲ್ಲ.
ಹೇ ಉದಿಯಾಲೆದ್ದು ನೆನೆ ಮನವೇ ಮದನಾರೆ ಶಿವ ಶರಣಾರ.
ಉದಿಯಾಲೆದ್ದು ನೆನವನವೇ ಮದನಾರೆ ಶಿವ ಶರಣಾರ.
ಹೇ ಉದಿಯಾಲೆದ್ದು ನೆನೆ ಮನವೇ ಮದನಾರೆ ಶಿವ ಶರಣಾರ.
ಮದನಾರೆ ಶಿವ ಶರಣಾರ.
ಮದನಾರೆ ಶಿವ ಶರಣಾರ.
ಮದನಾರೆ ಶಿವ ಶರಣಾರ.
ಕಗಡಯ್ಯ ಬಲದೊಡೆಯ ನೆನೆದರ ಪದವಿಕಾರ ಚೆನ್ನ ಮಲ್ಲ. ಕಗಡಯ್ಯ ಬಲದೊಡೆಯ ನೆನೆದರ ಪದವಿಕಾರ ಚೆನ್ನ ಮಲ್ಲ. ಏ ಕಗಡಯ್ಯ ಬಲದೊಡೆಯ ನೆನೆದರ ಪದವಿಕಾರ ಚೆನ್ನ ಮಲ್ಲ.
ಕಗಡಯ್ಯ ಬಲದೊಡೆಯ ನೆನೆದರ ಪದವಿ ಕಾಣು ಚೆನ್ನ ಮಲ್ಲ.
ಏ ಮೇಲೆ ಕೊಂಕಣ ಸರ್ವ ದೇಶದಿಂದ್ಯಾರು ಬಂದರು ಮಲ್ಲಯ್ಯ.
ಮೇಲೆ ಕೊಂಕಣ ಸರ್ವ ದೇಶದಿಂದ್ಯಾರು ಬಂದರು ಮಲ್ಲಯ್ಯ.
ಏ ಮೇಲೆ ಕೊಂಕಣ ಸರ್ವ ದೇಶದಿಂದ್ಯಾರು ಬಂದರು ಮಲ್ಲಯ್ಯ.
ಮೇಲೆ ಕೊಂಕಣ ಸರ್ವ ದೇಶದಿಂದ್ಯಾರು ಬಂದರು ಮಲ್ಲಯ್ಯ.
ಯಾರ ಬಂದರು ಮಲ್ಲಯ್ಯ.
ಯಾರು ಬಂದರು ಮಲ್ಲಯ್ಯ.
ಜಂಗಮ ಹರಲಿಂಗ ಬಂದರ ನಂಬಿ ಬಂದೆವು ಮಲ್ಲಯ್ಯ.
ಜಂಗಮ
ಏ ಜಂಗಮಲಿಂಗ ಜಗದೀಶ್ವರನ ಗಂಗಿದಾರ ಗೌರಿ ಹರಣ.
ಜಂಗಮಲಿಂಗ ಜಗದೀಶ್ವರನ ಗಂಗೆಧಾರೆ ಗೌರಿ ಹರಣ.
ಏ ಜಂಗಮಲಿಂಗ ಜಗದೀಶ್ವರನ ಗಂಗಿದಾರ ಗೌರಿ ಹರಣ.
ಜಂಗಮಲಿಂಗ ಜಗದೀಶ್ವರನ ಗಂಗೆಧಾರೆ ಗೌರಿ ಹರಣ.
ಗಂಗಿದಾರ ಗೌರಿ ಹರಣ.
ಗಂಗೆಧಾರೆ ಗೌರಿ ಹರಣ.
ತುಂಗಪತ್ರಿ ಮಂಗಳಾರತಿ ಧರಿಸೋ ಮಂಗಳಮೂರ್ತಿ ಮಹಾದೇವ.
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 ಏ ಮಂಗಳಮಯದಿ ಮಂಗಳದೊಳಗ ತೆಂಗಿನ ಮರ ತೆಂಗಾಲದ ಮರವು.
ಮಂಗಳಮಯದಿ ಮಂಗಳದೊಳಗ ತೆಂಗಿನ ಮರ ತೆಂಗಾಲದ ಮರವು.
ಏ ಮಂಗಳಮಯದಿ ಮಂಗಳದೊಳಗ ತೆಂಗಿನ ಮರ ತೆಂಗಾಲದ ಮರವು.
ಮಂಗಳಮಯದಿ ಮಂಗಳದೊಳಗ ತೆಂಗಿನ ಮರ ತೆಂಗಾಲದ ಮರವು.
ತೆಂಗಿನ ಮರ ತೆಂಗಾಲದ ಮರವು. ತೆಂಗಿನ ಮರ ತೆಂಗಾಲದ ಮರವು. ಪಂಚಾಧೂಪದ ಗಂಟು ಸಂಗಮ ಶರಣರ ಕೈಲಾಸ. ಪಂಚಾಧೂಪದ ಗಂಟು ಸಂಗಮ ಶರಣರ ಕೈಲಾಸ. ಲಿಂಗಾಧೂಪದ ಗಂಟು ಸಂಗಮ ಶರಣರ.
ಕೈಲಾಸ.
ಏ ಲಿಂಗಾರೂಪದ ನಂಜೋ ಸಂಗಮ ಶರಣರ ಕೈಲಾಸ.
ಶಿವ ಶಿವ ಹಾಲಗಿರಿ ಮೇಲಗಿರಿ ಸತ್ಯಗಿರಿ ಸಿಂಹಾಸನಗಿರಿ ಶ್ರೀಪಾದಕಿ ಮಹಂತ ಮಲ್ಲಯ್ಯ. ಕಟಕೇಶ್ವರ ಸಕಲೇಶ್ವರ ಶ್ರೀಪಾದಕಿ ಮಹಂತ ಮಲ್ಲಯ್ಯ. ಪಂಚಾಧಾರಿ ಪಲ್ಲಾಧಾರಿ ಶ್ರೀಪಾದಕಿ ಮಹಂತ ಮಲ್ಲಯ್ಯ. ಪರಿಪೂರ್ಣ ಮೈಲೇಶ್ವರ ಶ್ರೀಪಾದಕಿ ಮಹಂತ ಮಲ್ಲಯ್ಯ. ಕಾಳಿ ಕೇಸರಿ ಮಲ್ಲ ಶ್ರೀಪಾದಕಿ ಮಹಂತ ಮಲ್ಲಯ್ಯ. ಜೈ ಸಾಂಬ ಹರ ಹರ ಮಹಾದೇವ.
ಗಂಡ ದುರಳ ದುಷ್ಟಾಪತಗವ ಗಂಡ ಗಗನ ಪ್ರಚಂಡ ಭದ್ರಕಾಳಿ ರಮಣ ಮೂರು ಲೋಕದ ಗಂಡ ಗಂಡುಗಲಿಗಳ ಗಂಡ ಆಹಾರ ವೀರ ಮಹಾರುದ್ರ ಕರುಣಾಸಾಗರ ವೀರಭದ್ರೇಶ್ವರ ಕರೆ.
ವೀರ ಆಹಾರುದ್ರ ಆಹಾರ ವೀರ ಆಹಾರುದ್ರ, ಏಳು ಎಳೆಯ ಶಿವನ ಮೂಲ ಕುಮಾರನೇ, ಏಳು ಎಳೆಯ ಶಿವನ ಸುತನೇ, ನಿನ್ನ ನಂಬಿದ ಭಕ್ತರ ಪ್ರಿಯನೋ, ಕಂಗೆಟ್ಟು ರಣಹಲಿಗೆ ಹೆಗ್ಗಳವಾದ ಕಡೆಸ್ತ ಮುದ್ದಾನ ವೀರೇಶ, ಗದ್ದಿಗೆಯನ್ನು ಬಿಟ್ಟು ಬಾರೋ ಕರ್ಣ ಕಪಾಲ ಕಡೆ ಕಡೆ.
ಮಲ್ಲಯ್ಯ ಅಡವೇಶ್ವರ ಸಕಲೇಶ್ವರ ಶ್ರೀಪಾದಕ ಮಹಂತ ಮಲ್ಲಯ್ಯ ಪಂಚಾಧಾರಿ ಪಲ್ಲಾಧಾರಿ ಶ್ರೀಪಾದಕ ಮಹಂತ ಮಲ್ಲಯ್ಯ ಅತ್ತಿಗಟ್ಟಿ ಮುತ್ಯಾಮದುಂಡು ಶ್ರೀಪಾದಕ ಮಹಂತ ಮಲ್ಲಯ್ಯ ಬಂಗಾರ ಗುಡಿ ಬೋಡ ಮಲ್ಲಿಕಾರ್ಜುನ ಶ್ರೀಪಾದಕ ಮಹಂತ ಮಲ್ಲಯ್ಯ ಬಣ್ಣ ಕಂಟಕ ಬಯಲು ಮಾಡಬೋಡಂತ ಶ್ರೀಪಾದಕ ಮಹಂತ ಮಲ್ಲಯ್ಯ. ಜೈ ಸಾಂಬ ಹರ ಹರ ಮಹಾದೇವ್.
ಮಂಗಳ ನಿತ್ಯ ಸರ್ವರಿಗಾಗಲಿ ಮಂಗಳ, ಸರ್ವರಿಗಾಗಲಿ ಮಂಗಳ ನಿತ್ಯ, ಸರ್ವರಿಗಾಗಲಿ ಮಂಗಳ. ಪ್ರಣವಕ್ಕೆ ಮಂಗಳ, ಪ್ರಥಮದಿ ಮಂಗಳ, ಪ್ರಣವ ಕೋರಿಕೆಗೆ ಮಂಗಳ, ಪ್ರಣವ ಪಂಚಾಕ್ಷರಿ ರೂಪಗೆ ಮಂಗಳ, ಪ್ರಣವ ಸುನಾದಿಗೆ ಮಂಗಳ. ಸರ್ವರಿಗಾಗಲಿ ಮಂಗಳ ನಿತ್ಯ, ಸರ್ವರಿಗಾಗಲಿ ಮಂಗಳ. ಗುರುವಿಗೆ ಮಂಗಳ, ಶಿಷ್ಯಗೆ ಮಂಗಳ, ಹರಗುರು ಭಕ್ತರಿಗೆ ಮಂಗಳ, ಹರಿಹರ ಬ್ರಹ್ಮಾದಿಗಳಿಗೆ ಮಂಗಳ, ಹಿರಿಯ ಕಿರಿಯರಿಗೆ ಮಂಗಳ, ಸರ್ವರಿಗಾಗಲಿ ಮಂಗಳ ನಿತ್ಯ, ಸರ್ವರಿಗಾಗಲಿ ಮಂಗಳ. ವಿಶ್ವಾಧಾರೆಗೆ ವಿಶ್ವ ತುಂಬಿಗೆ ವಿಶ್ವಧರನಿಗೆ ಮಂಗಳ, ಕ್ರೋಧಿಗೆ ಕುಹಗಿಗೆ ಕಪಟಿಗೆ ಮಂಗಳ, ಸಾಧು ಸಜ್ಜನರಿಗೆ ಮಂಗಳ, ಸರ್ವರಿಗಾಗಲಿ ಮಂಗಳ ನಿತ್ಯ, ಸರ್ವರಿಗಾಗಲಿ ಮಂಗಳ. ವೇದಕ್ಕೆ ಮಂಗಳ, ಶಾಸ್ತ್ರಕ್ಕೆ ಮಂಗಳ, ಆದಿ ಪುರಾಣಕ್ಕೆ ಮಂಗಳ, ಕ್ರೋಧಿಗೆ ಕುಹಕಿಗೆ ಕಪಟಿಗೆ ಮಂಗಳ, ಸಾಧು ಸಜ್ಜನರಿಗೆ ಮಂಗಳ, ಸರ್ವರಿಗಾಗಲಿ ಮಂಗಳ ನಿತ್ಯ, ಸರ್ವರಿಗಾಗಲಿ ಮಂಗಳ. ನಿತ್ಯಗೆ ಸತ್ಯಗೆ ಮುಕ್ತರಿಗೆ ಮಂಗಳ, ಪ್ರತ್ಯಗಾತ್ಮರಿಗೆ ಮಂಗಳ. ನಿತ್ಯವು ಗುರು ಮಹಾಮಲ್ಲಿರಾಜನಿಗೆ ಸತ್ಯ ಚಿದ್ರೂಪಗೆ ಮಂಗಳ, ಸರ್ವರಿಗಾಗಲಿ ಮಂಗಳ ನಿತ್ಯ, ಸರ್ವರಿಗಾಗಲಿ ಮಂಗಳ, ಸರ್ವರಿಗಾಗಲಿ ಮಂಗಳ, ಸರ್ವರಿಗಾಗಲಿ ಮಂಗಳ.
ಪರ್ವದಾಸಯ ಜಯ ಶಿವಮಾತಾ ಜಯ ಜಯ ಶಿವಾದವ.
ಶಿವ ಶಿವ ನೀಲಗಿರಿ ಸಿದ್ಧಗಿರಿ ಸಿಂಹಾಸನಗಿರಿ ಶ್ರೀಪಾದಕಿ ಮಹಾಂತ ಮಲ್ಲಯ್ಯ, ಆದಿಗಂಗೆ ನೀಲಗಂಗೆ ಪಂಚಪಾತಾಳ ಗಂಗೆ ಶ್ರೀಪಾದಕಿ ಮಹಾಂತ ಮಲ್ಲಯ್ಯ, ಗಾಳಿ ಬಸವೇಶ್ವರ ಗಿರಿಮಲ್ಲನ ಶ್ರೀಪಾದಕಿ ಮಹಾಂತ ಮಲ್ಲಯ್ಯ, ಹತ್ತಿ ಕಟ್ಟಿ ಮುತ್ಯಾವತಿ ಮಲ್ಲನ ಶ್ರೀಪಾದಕಿ ಮಹಾಂತ ಮಲ್ಲಯ್ಯ, ಗಂಗಾನಂದಿ ಬೋಳ ಮಲ್ಲಿಕಾರ್ಜುನ ಶ್ರೀಪಾದಕಿ ಮಹಾಂತ ಮಲ್ಲಯ್ಯ, ಪಂಚಾಧಾರಿ ಪಲ್ಲಾಧಾರಿ ಶ್ರೀಪಾದಕಿ ಮಹಾಂತ ಮಲ್ಲಯ್ಯ, ಸಂಕೇಶ್ವರ ಶಿಖರೇಶ್ವರ ಶ್ರೀಪಾದಕಿ ಮಹಾಂತ ಮಲ್ಲಯ್ಯ, ಆದಿಗಂಗೆ ನೀಲಗಂಗೆ ಪಂಚಪಾತಾಳ ಗಂಗೆ ಶ್ರೀಪಾದಕಿ ಮಹಾಂತ ಮಲ್ಲಯ್ಯ, ಗಂಗಾಧರಿ ಬೋಳ ಮಲ್ಲಿಕಾರ್ಜುನ ಶ್ರೀಪಾದಕಿ ಮಹಾಂತ ಮಲ್ಲಯ್ಯ, ಅಚ್ಚಚ್ಚ ಪೂಜೆ ಮಾಡುವ ವಚ್ಚಮಲ್ಲನ ಶ್ರೀಪಾದಕಿ ಮಹಾಂತ ಮಲ್ಲಯ್ಯ, ಕಂಠ ಕಂಟಕ ದೂರ ಮಾಡುವ ಗೋರಾದೇವಿ ಶ್ರೀಪಾದಕಿ ಮಹಾಂತ ಮಲ್ಲಯ್ಯ. ಜೈ ಮಂಗಳಂ ಜೈ ನಮಃ ಪಾರ್ವತಿ ಶಿವ ಹರ ಮಹಾದೇವ. ಮಲ್ಲಿಕಾರ್ಜುನ ಮಹಾರಾಜ ಕಿ, ಜಗಜ್ಯೋತಿ ಬಸವೇಶ್ವರ ಮಹಾರಾಜ ಕಿ, ವೀರಭದ್ರೇಶ್ವರ ಮಹಾರಾಜ ಕಿ, ರೇವಣ ಸಿದ್ದೇಶ್ವರ ಮಹಾರಾಜ ಕಿ, ನಾಗೋದರಂಗ ಸ್ವಾಮಿ ಮಹಾರಾಜ ಕಿ, ಸಕಲ ಸಾಧು ಸಂತ ಮಹಾರಾಜ ಕಿ. ಜೈ ಮಂಗಲಂ ಜೈ ನಮಃ ಪಾರ್ವತಿ.
ಪರಮೇಶ್ವರ ಶಿವರಾಜ್ ಕಿ ಜೈ, ಲಕ್ಷ್ಮೀ ದೇವರಾಜ್ ಕಿ
ಜೈ.